Shivamogga ದ ರೇಲ್ವೆ ಯೋಜನೆಗಳಿಗೆ ಸಂಬಂಧಿಸಿದಂತೆ ಸಂಸದ BY Raghavendra ಅವರು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಅಧಿಕಾರಿಗಳ ಮೀಟಿಂಗ್ ನಡೆಸಿದರು. ನಾಲ್ಕನೇ ಬಾರಿಗೆ ಸಂಸದರಾಗಿ ಆಯ್ಕೆಯಾದ ನಂತರ ಅಧಿಕಾರಿಗಳ ಜೊತೆ ಇದು ಮೊದಲ ಮೀಟಿಂಗ್ ಆಗಿದ್ದು, ಪೆಂಡಿಂಗ್ ಇರುವ ಕಾಮಗಾರಿಗಳು, ಹೊಸ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಂದ ಮಾಹಿತಿ ಸಂಗ್ರಹ ಮಾಡಿದರು.
Number 42/3, no 106/1. We are facing certain issues like land acquisition and forest. We can discuss this issue for issue.
Shivamogga ನ
Discussions ಮಾಡ್ತೀವಿ, ಅದನ್ನ ಹೇಗೆ ಮುಂದೆ ತೆಗೆದುಕೊಂಡು ಹೋಗೋದು.
This is the first official meeting <laughs> with railway officers. ನಾನು ಬಂದಂತೆಲ್ಲ ಅಧಿಕಾರಿಗಳಿಗೆ, ಗೌರವ ಜಿಲ್ಲಾಧಿಕಾರಿಗಳಿಗೆ, ರೆಸ್ಪೆಕ್ಟೆಡ್ SP ಅವರಿಗೆ, ನಮ್ಮ ರೆವಿನ್ಯೂ ಆಫೀಸರ್ಸ್ಗಳಿಗೆ, Murthyraju, construction railway deputy C Bhutan, construction AW Harshavardhan, ಇತರ ಎಲ್ಲ ಗೌರವಾನ್ವಿತ ಅಧಿಕಾರಿಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ರೈಲ್ವೆ ವರ್ಕ್ ಅಂದ್ರೆ ಅದು minimum 5 to 10 years time period ಶುರುವಾಗ್ಲಿಕ್ಕೆ, ಮುಗಿಸ್ಲಿಕ್ಕೆ. ಆದ್ರೆ ಇವತ್ತು in this government priority sector fast ಆಗಿ ಮಾಡ್ತಾ ಇದ್ದಾರೆ ಎಲ್ಲದೂ ಕೂಡ. ವಿಶೇಷವಾಗಿ Shivamogga ದಲ್ಲಿ ರೈಲ್ವೆಗೆ ಇಷ್ಟು ದೊಡ್ಡ ಒಂದು ಮಾನ್ಯತೆ ಸಿಗ್ಲಿಕ್ಕೆ ನಮ್ಮ ನಿಕಟಪೂರ್ವ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ yadiyurappa ನವ್ರನ್ನ ಮತ್ತೆ ಹಾಲಿ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವ್ರನ್ನ ನೆನೆಸ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಇನ್ ಅಂಬ್ರೆಲಾ ಪ್ರಾಜೆಕ್ಟ್ 50-50 ಎಕ್ಸಾಂಪಲ್, ಈಗ shivamogga ರಾಣೆಬೆನ್ನೂರು ಸ್ಯಾಂಕ್ಷನ್ ಆಗಿದೆ. ಲ್ಯಾಂಡ್ ಎಕ್ವಿಷನ್ ಪೂರ್ತಿ ಸ್ಟೇಟ್ ಗೌರ್ಮೆಂಟ್ ಮಾಡಿಕೊಡುತ್ತೆ, ಮತ್ತೆ ಟೋಟಲ್ ಪ್ರಾಜೆಕ್ಟ್ ಅಲ್ಲಿ 50% ಸ್ಟೇಟ್ ಗೌರ್ಮೆಂಟ್ ಕೊಡುತ್ತೆ. ಹಾಗಾಗಿ shivamogga ಟು ರಾಣೆಬೆನ್ನೂರು ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಅನುಕೂಲ ಆಯಿತು. ಉದಾಹರಣೆಗೆ ರೈಲ್ವೆ ಓವರ್ ಬ್ರಿಡ್ಜಸ್ಗಳು 4ರಿಂದ 5 ಆಗ್ತಾ ಇದೆ. ಹಿಂದೆ yadiyurappa CM ಇದ್ದಾಗ PW ಇಂದ 50% ಹಣ ಕೊಟ್ಟರು.
That is in various stages of preliminary notification, final notification, sir. So that to be final.
In 6 acres ಯಾವ ರೆವಿನ್ಯೂ ತಾಲೂಕಿಗೆ ಬರುತ್ತೆ ಪ್ಲೀಸ್ ಹೇಳಮ್ಮ.
Yes.
Yes.
ಸರ್, ನಮಸ್ತೆ ಸರ್. ಸರ್, ಇದರಲ್ಲಿ ಫಸ್ಟ್ ಫೇಸ್ shivamogga, ಶಿಕಾರಿಪುರ, ನ್ಯಾಮತಿ ಮೂರು ವಿಲೇಜಸ್, ಮೂರು ತಾಲೂಕು ಬರ್ತಿತ್ತು ಸರ್. ಅಂಡ್ shivamogga ನ್ಯಾಮತಿಯಲ್ಲಿ ಏನು ಇಶ್ಯೂಸ್ ಇಲ್ಲ ಸರ್. shivamogga ಶಿಕಾರಿಪುರದಲ್ಲಿ ನಮಗೆ ಒಟ್ಟಾಗಿ ಅಂದ್ರೆ ಪೂರ್ತಿ ಮೂರು ವಿಲೇಜಸ್ ಸೇರಿ 562 ಏಕರ್ಸ್ ನಾವು ಹ್ಯಾಂಡ್ ಓವರ್ ಮಾಡಿದ್ವಿ ಸರ್. ಅದರಲ್ಲಿ government land, private land, forest land ಎಲ್ಲ ಸೇರಿ ಇದೆ ಸರ್. ಪ್ರೈವೇಟ್ ಲ್ಯಾಂಡಿಗೆ ಇವ್ರು ಹೇಳ್ತಾ ಇರೋದ್ ಪ್ರಕಾರ ನಾವು 428.37 acres ನಾವು ಹ್ಯಾಂಡ್ ಓವರ್ ಮಾಡಿದ್ವಿ ಸರ್. ಅದರಲ್ಲಿ ಇಶ್ಯೂಸ್ ಇರೋದು ಬರುತ್ತೆ ಸರ್. ಅದ್ರಲ್ಲಿ ಹ್ಯಾಂಡ್ ಓವರ್ ಮಾಡಿರೋದು 421 acres, sir, not 6 acres, sir. That is total extent of 7 acres 7 guntas we have to yet to hand over, sir, in first phase.
Okay.
ಅದನ್ನ ಬೇರೆ ಬೇರೆ ಸ್ಮಾಲ್ ಸ್ಮಾಲ್ ಎಕ್ಸ್ಟೆಂಟ್ ಇದೆ ಸರ್. ಅದನ್ನೆಲ್ಲ 28(4) ಆಗಿದೆ ಸರ್. ಅದು ಎಲೆಕ್ಷನ್ಸ್ ಇತ್ತು ಅಂತ ರೇಟ್ ಫಿಕ್ಸ್ ಆಗಿಲ್ಲ ಸರ್. ಸರ್, ಈಗ ಡೇಟ್ ಕೊಡ್ತೀನಿ ಅಂತ ಹೇಳಿದ್ರು ಸರ್.
ಸರ್, ಅದೇ ಅದರಲ್ಲಿ ಸರ್.